Students, welcome back to new video. ಇವತ್ತಿನ ಈ ವಿಡಿಯೋದಲ್ಲಿ ಗೋವಾದ ಬೋಂಡ್ಲಾ ವನ್ಯಜೀವಿ ಅಭಯಾರಣ್ಯ ಬಗ್ಗೆ ನಾವು ಅಧ್ಯಯನ ಮಾಡೋಣ. ಇದು ವೆರಿ ಇಂಪಾರ್ಟೆಂಟ್ CURRENT AFFAIRS. ಡೈರೆಕ್ಟಾಗಿ ಕೂಡ ಪ್ರಶ್ನೆ ಬರ್ಬೋದು. ಗೋವಾದಲ್ಲಿರುವ ಏಕೈಕ ಮೃಗಾಲಯ ಇದಾಗಿದ್ದು ಶೀಘ್ರದಲ್ಲೇ ಹೊಸ ಪ್ರಾಣಿಗಳನ್ನು ಪಡೆಯಲಿದೆ. ನೀವು ಇದನ್ನು ಅಪ್ಡೇಟ್ ಮಾಡ್ಕೊಳ್ಳಿ, ಪಡೆದಿದೆಯಾ ಇಲ್ವಾ ಅಂತ. ಇದು ಆ್ಯಕ್ಚುಯಲ್ ಆಗಿ ನವೆಂಬರ್ ಮಂತ್ CURRENT AFFAIRS ಆಗಿದೆ. ಒಂದು ಇದರಲ್ಲಿ ಯಾವ ಹೊಸ ಪ್ರಾಣಿಗಳಲ್ಲಿ ಹೋಗಿ ಸೇರಲಿದೆ ಅಂದರೆ, ಒಂದು ಬೊಗಳುವ ಜಿಂಕೆ, ಎರಡು ಕರಡಿಗಳು ಹೋಗಿ ಸೇರಲಿದೆ ಆದಷ್ಟು ಬೇಗ. ಸೊ ಗೋವಾದ ರಾಜ್ಯ ವೃಕ್ಷ ಮಟ್ಟಿ ಹಾಗೂ ರೋಸ್ವುಡ್ ಈ ಅಭಯಾರಣ್ಯದಲ್ಲಿ ಸಿಗುತ್ತೆ. ಇದರಲ್ಲಿ ಹರಿಯುವ ಎರಡು ನದಿಗಳಂದರೆ ರಂಗಾಡು ಮತ್ತು ಮದಾಯಿಲ್. ಎರಡು ನದಿಗಳು ಇದು ಅಭಯಾರಣ್ಯದ ಮಧ್ಯದಲ್ಲಿ ಹರಿಯುವ ನದಿಗಳಾಗಿದೆ. ಹಾಗೆ ಗೋವಾದಲ್ಲಿ ದೂದ್ ಸಾಗರ್ ಜಲಪಾತ ಅತಿ ಪ್ರಸಿದ್ಧವಾಗಿದೆ. ಇದು ನೀವೆಲ್ಲರೂ ನೋಡೇ ಇರ್ತೀರ, ಡೈರೆಕ್ಟ್ ಆಗಿಲ್ಲ ಅಂದರೂ ಮೊಬೈಲಲ್ಲಿ ನೋಡಿರ್ತೀರ. ಸೊ ಮಾಂಡೋವಿ ಎಂಬ ನದಿ ವಿವಾದ ಯಾವ ಯಾವ ರಾಜ್ಯಗಳ ನಡುವೆ ಇದೆ ಅದನ್ನು ನೀವು ಕಮೆಂಟ್ನಲ್ಲಿ ತಿಳಿಸಿ. ಇತ್ತೀಚೆಗೆ ನಾನ್ ಹೆಚ್ಕೆದಲ್ಲಿ ಕ್ವಶನ್ ಆಗಿದೆ. ಓಕೆ, ಇದನ್ನು ನೀವು ತಿಳ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇದು ಅಭಯಾರಣ್ಯ ವಿಸ್ತೀರ್ಣ ಎಷ್ಟಿದೆ ಅಂದರೆ 7.98 ವಿಸ್ತೀರ್ಣ ಹೊಂದಿದೆ. ಇದರಲ್ಲಿ ಭಾರತೀಯ ಕಾಡೆಮ್ಮೆ, ಚಿರತೆ, ಸಾಂಬಾರ್ ಜಿಂಕೆ, ಕಾಡು ಹಂದಿಗಳು ಇಲ್ಲಿ ಕಂಡುಬರುತ್ತೆ. ಇದನ್ನು 1969ರಲ್ಲಿ ಸುರಕ್ಷಿತ ಪ್ರದೇಶವಾಗಿ ಸ್ಥಾಪಿಸಲಾಗುತ್ತೆ. ಮುಂದೆ ಇದನ್ನು ವೈಲ್ಡ್ ಲೈಫ್ ಸೆಂಚುರಿಯಾಗಿ ಮಾಡ್ತಾರೆ. ನಿಮಗೆ ಇದು ಡೈರೆಕ್ಟಾಗಿ ಅಥವಾ ಸ್ಟೇಟ್ಮೆಂಟ್ ವೈಸ್ ಎರಡೂ ಕೂಡ ಬರ್ಬೋದು. 12 ವರ್ಷ ನಂತರ ಶೀಘ್ರದಲ್ಲೇ ಹೊಸ ಪ್ರಾಣಿ ಪಡೆಯಲಿದೆ. ಈ ಲೈನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. Thank you so much for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.